ಈಗ ಏನೇನ್ ತ್ರಾಸ ಆಗೈತಿ, ಯಾಕೆ ಹೊಡ್ಯಾತಾರ, ನೋಟಿಸ್ ಕೊಟ್ಟಿದ್ರ ಇಲ್ಲ, ಏನೇನ್ ಮಾಡಿದ್ರಿ ಇಲ್ಲಿ?
ಇದಕ್ಕೂ ಮುಂಚೆ ಮೌಖಿಕವಾಗಿ ಎರಡು ಮೂರು ದಿವಸದಿಂದ ಎಲ್ಲ ಸಾಮಾನು ಗಟಾರ್ ಬಿಟ್ಟು ಹಿಂದಕ್ಕೆ ಇಟ್ಕೋಬೇಕು ಅಂತ ಹೇಳಿದರು. ನಮಗೆ ಏನಿದು ಅಗಲೀಕರಣ ಮಾಡೋದ್ರಿಂದ ತೊಂದರೆ ಇಲ್ಲ, ಆದರೆ ತೆಗೆಯೋ ವಿಧಾನ ಭಾಳ ಕಠೋರವಾಗಿ ಇದು ಮಾಡಿದ್ದಾರೆ. ಯಾಕಂದರೆ ಮಕ್ಕಳು ಮರಿ ಸಾಮಾನು, ಕೆಲವೊಬ್ರದ್ದು ಸ್ಟೇಷ್ನರಿ ಸಾಮಾನು ಬಳಿ ಗಿಳಿ ಎಲ್ಲ ಒಡೆದೋಗ್ಬಿಟ್ಟಿದ್ದಾರೆ. ತೆಗಿ ತೆಗಿ ಅಂದರು, ಗಟಾರ್ ಕಡೆ ಗಟಾರ್ಲಿಂದ ಹಿಂದಕ್ಕೆ ಇಟ್ಕೊಳ್ರಿ ಅಂದಿದ್ರು. ನಾವೆಲ್ಲ ಗಟಾರ್ಲಿಂದ ಹಿಂದಕ್ಕೆ ಇಟ್ಕೊಂಡಿದ್ವಿ. ಇವೆಲ್ಲ ತಗಡು ಕಟ್ ಮಾಡೋಕೆ ಸತಿ ನಮಗೆ ಅವಕಾಶ ಕೊಡಲಿಲ್ಲ. ಯಾಕಂದರೆ ಚೆನ್ನಾಗಿ ಮಾಡ್ತಾಯಿದಾರ, ಶ್ರೀ ಹುಲಿಗೆಮ್ಮ ದೇವಿಗೆ ಕೋಟ್ಯಾನುಗಟ್ಟಲೆ ಜನ ಬರ್ತಾರೆ, ಅಗಲೀಕರಣ ಮಾಡೋದೇನು ತಪ್ಪಿಲ್ಲ. ಆದರೆ ತೆಗಿ ತೆಗಿಯೋದು ಒಂದು ನೋಟಿಸು, ಎರಡು ನೋಟಿಸು, ಮೂರು ನೋಟಿಸು ಅಂತ ಒಂದು ಇರ್ತೈತಿ. ಬಡವ್ರ ಬಗ್ಗರು ರೊಕ್ಕ ಕೊಟ್ಟು ಲಕ್ಷಾನುಗಟ್ಟಲೆ ರೊಕ್ಕ ಕೊಟ್ಟು ಎಲ್ಲ ಅಂಗಡಿಗಳು ಹಿಡಿದು ಇದು ನಮಗೆ ಭಾಳ ಅನ್ಯಾಯ ಆಗೈತಿ.
ಇಲ್ಲಿ ಕ್ಯಾಮ್ರಾ
ರಾಜ್ಯ ಸರ್ಕಾರದವರು ಮತ್ತು ಮುಜರಾಯಿ ಇಲಾಖೆದವರು ನಮಗೆ ನಷ್ಟ ಪರಿಹಾರ ಕೊಡಬೇಕಂತಂದು ನಮ್ಮ ಬೇಡಿಕೆ. ಅಲ್ಲ, ಯಾವುದೇ ಅಗಲೀಕರಣ ಸಾರ್ವಜನಿಕ ತೊಂದರೆ ಆದರೆ ಮಾಡಬೇಕು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೂ ಮಾನವೀಯತೆ ದೃಷ್ಟಿಯಿಂದ ಅಧಿಕಾರಿಗಳಾಗಲಿ, ಡಿ ಸಿ ಸಾಹೇಬರಾಗಲಿ, ಎಸ್ ಪಿ ಸಾಹೇಬರಾಗಲಿ ನಮಗೆ ದಯಮಾಡಿ ಕರುಣೆ ಮಾಡಿ, ಏನಪ್ಪ ನೀವೇನು ಹೊಡಿತೀರಿ ಹೋಗ್ತೀರಾ, ನಾವು ಎಲ್ಲಿ ಹೋಗ್ಬೇಕು? ಈಗ ಒಂದೊಂದು ಮಾಳಿಗೆ ಎಂಟು ಲಕ್ಷ ಹತ್ತು ಲಕ್ಷ ಹರಾಜು ಮಾಡಿರ್ತೀವಿ. ಅದು ಎಲ್ಲೋ ಮೂರು ರೂಪಾಯಿ ಬಡ್ಡಿನೋ ನಾಲ್ಕು ರೂಪಾಯಿ ಬಡ್ಡಿನೋ ತಂದೀವಿ. ನಮಗಂತ ಕಾಲಾವಕಾಶ ಕೊಟ್ಟಿದ್ದರೆ ಒಂದು ಹತ್ತು ದಿವಸನೋ ಬೇಡ, ಒಂದು ಎಂಟು ದಿವಸನೋ ಕೊಟ್ಟಿದ್ರೆ ನಾವೆಲ್ಲ ತಕ್ಕಂತಿದ್ವಿ. ಇದು ಭಾಳ ಅನ್ಯಾಯ ಮಾಡಿದ್ದಾರೆ. ದಯಮಾಡಿ ರಾಜ್ಯ ಸರ್ಕಾರದವರು ನಮಗೇನಾದರೂ, ಯಾಕಂದರೆ ಈಗ ನಮಗೆ ಹಳ ಹಳ ಕಣ್ಣೀರು ಬರ ಬರ್ತಾ ಇಲ್ಲ ಹತ್ತು ಹತ್ತು, ಯಾಕಂದರೆ ನಮ್ಮ ಕಷ್ಟ ಕೇಳೋರಿಲ್ಲ.
ಏನ ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಯಾಕಂದರೆ ಸ್ವತಃ
ಈಗ ನೀವು ಟೆಂಡರ್ ಮಾಡ್ಕೊಂಡಿದ್ರಿ, ಎಲ್ಲಾ ಮಾಡಿದ್ರಿ, ಆಮೇಲೆ ಈಗ ಫುಟ್ಪಾತ್ ಮೇಲೆ ನೀವು ತಗಡ್ ಹಾಕಿದ್ರಿ, ಇವೆಲ್ಲ ಕಟ್ಕೊಂಡಿದ್ರಿ. ಈಗ ಕಟ್ಕೋಬೇಕಾದ್ರೆ ನಿಮ್ಗೆ ಯಾರು ಹೇಳಿದ್ರು ಕಟ್ಕೊ?
ಸರ್ ಇದೇನು ಹೊಸದಲ್ಲ, ಎಲ್ಲರೂ ಹಾಕಿ ಒಂದು ನಿಮಿಷ ತಡಿ, ಇದೇನು ಹೊಸದಲ್ಲ.
ಅಲ್ಲ, ಒಂದ್ ನಿಮಿಷ
ನಾವು ಇಪ್ಪತ್ತು ವರ್ಷದಿಂದ ಎಲ್ಲರೂ ಹಾಕ್ತಿದ್ವಿ, ಗುಡಿಯರು ಬರ್ತಿದ್ರು, ಸ್ವಲ್ಪ ಹಿಂದಕ್ಕೆ ಸರಿ ಅಂತಿದ್ರು. ಇತ್ತೀಚೆಗೆ ನಮ್ಮದು ಕೂಡ ತಪ್ಪು, ಅಂಗಡಿಯವ್ರು ಕೂಡ ತಪ್ಪು. ನಾವೆಲ್ಲರೂ ಗಟಾರಿ ಕಡೆ ಇಟ್ಕೊಂಡಿದ್ರೆ ಇವತ್ತು ಬರ್ತಿದ್ದಿಲ್ಲ. ಅವರು ಹೇಳಿ ಹೇಳಿ ಸಾಕಾಗಿ ಮಾಡ್ಯಾರ, ಇಲ್ಲ ಅಂದಿಲ್ಲ. ಆದರೆ ಒಂದು ನೋಟಿಸ್ ಕೊಟ್ಟಿದ್ರೆ
ಅಲ್ಲ, ಈಗ ನಿಮ್ಗೆ ಇಲ್ಲಿ ಆಡಳಿತಾಧಿಕಾರಿ ಬಂದ್ ಹೇಳ್ಬೋದಾಗಿತ್ತಲ್ಲ, ಮುಂದೆ ತರಿಸ್ಕೋರಿ ಅಂತ ಹೇಳಿ, ಅವೇ ಅವ್ಯಾಕೆ ಹೇಳಿಲ್ಲ?
ಆಯ್ತು. ಅಧಿಕಾರಿಗಳು ಸರ್, ಅಧಿಕಾರಿಗಳು ಹೇಳಿದ್ದಾರೆ ಮೌಖಿಕ ಆಗಿ. ಇಷ್ಟು ದಿವಸನೂ ಹೇಳ್ಕೊಂತ ಬರ್ತಿದ್ರು, ಸೆಕ್ಯೂರಿಟಿ ಗಾರ್ಡ್ ಬರ್ತಿದ್ರು, ನಮ್ಮನ್ನು ಬಡಿತಿದ್ರು, ಹಿಂದೋಗ್ತಿದ್ರು, ಹೋಗ್ತಿದ್ವಿ ಬರ್ತಿದ್ವಿ. ಆದರೆ ಈ ಸಲ ನಮ್ಮ ಮೇಲೆ ಕನಕರ ಇಲ್ದಂಗೆ ಎಲ್ಲ ಅಂಗಡಿಗಳು ಸಾಮಾನು ಮುಕ್ಕಟ್ಟುಗಳ ಲುಕ್ಸಾನ್ ಮಾಡಿದ್ದಾರೆ. ನಾವು ಸರ್ಕಾರದವ್ರಿಗೆ, ಪೊಲೀಸ್ ಇಲಾಖೆಯವ್ರಿಗೆ, ಡಿ ಸಿ ಅವ್ರಿಗೆ ಕೇಳೋದೇನೆಂದರೆ ನಮಗೆ ನಷ್ಟ ಪರಿಹಾರ ಕೊಡಬೇಕು ಅಂತ.
ಅಲ್ಲ, ಕರೆಕ್ಟ್. ಈಗ ನೀವು ಕೇಳೋದ್ರಾಗ ಏನೂ ತಪ್ಪಿಲ್ಲ, ಆದ್ರೆ ಅವ್ರು ಹೇಳಿದ್ಮೇಲೂ ಕೇಳಿ ನೀವು ಹಿಂದ್ ತಕೊಂಡಿದ್ದು ತಪ್ಪಲ್ಲ.
ಹ್ಞೂ ಅಲ್ಲ, ಇದಕ್ಕೂ ಮುಂಚೆ ಎಲ್ಲರಿಗೂ ಹೇಳ್ತಿದ್ರು ಸರ್, ಈ ಥರ ಒಂದೇಟಿಗೆ ಈ ಥರ ಆಕ್ಷನ್ ಕೊಡ್ತೀವಿ ಅಂತಂದು, ಈ ಥರ ಆಕ್ಷನ್ ತೊಗೊತೀವಿ ಅಂತಂದು ಯಾವುದೇ ಲೆಟ್ರ್ ಮುಖಾಂತರ ನಮಗೆ ತಿಳಿಸಿಲ್ಲ
ಈಗ ಮೊನ್ನೆ ಏಕಾಏಕಿ ಜನ ಬಾಳ ಬಂದ್ಬಿಟ್ರು, ಅವಾಗೇನು ಗಲಾಟೆ ಆಗಿತ್ತು, ನಿಮಗೂ ಎಲ್ಲ ತ್ರಾಸ ಆಯ್ತು.
ಸರ್ ಪೊಲೀಸರು ಇಲ್ಲ ಸರ್. ಏ ಜರ ತೇರ್ ಏಕೇಕ್ಲೆ ಬಾತ್ ಕರೋ. ತೊಂದರೆ ಆದರೆ ಎಲ್ಲರಿಗೂ ತ್ರಾಸು. ಅವತ್ತಿನ ದಿವಸ ಸಿದ್ದರಾಮಯ್ಯ ಅವರು ಬಂದಿದ್ರು, ಇಲ್ಲಿ ಬಂದೋಬಸ್ತಿಗೆ ಯಾರು ಪೊಲೀಸ್ ಅಧಿಕಾರಿಗಳು ಕಮ್ಮಿ ಇದ್ರು. ಪಾಪ ಪೊಲೀಸವ್ರಿಗೂ ಕೂಡ ನಾವು ಹೇಳಕ್ ತಪ್ಪು, ಅವರು ಕೂಡ ಸಿದ್ದರಾಮಯ್ಯ ಇದ್ರಾಗಿದ್ರು. ಬೆಳಕಾದ್ರೆ ಉಣಿವಿ ಪ್ರತಿ ತಿಂಗಳ ಬಂದೋಬಸ್ತಿಗೆ ಇಟ್ಟಾಗಿಂತ ಯಾವ ಘಟನೆಗಳು ಆಗಿದ್ದಿಲ್ಲ. ಆ ಬಂದೋಬಸ್ತ್ ಇಲ್ಲದ ಕಾರಣ ಸಾರ್ವಜನಿಕರು ಜಾಸ್ತಿ ಹೆಂಗ್ ಬೇಕಂಗ ಬೈಕು ಗೀಕು ಗಾಡಿಗಳು ಒಳಗೆ ಬಿಟ್ಟಿರೋ ಕಾರಣ ಇದೆಲ್ಲ ಕಷ್ಟ ಆಗಿದೆ. ಯಾರೋ ಮಾಡಿದ ತಪ್ಪಿಗೆ ಇಲ್ಲೆಲ್ಲ ಪ್ರತಿಯೊಬ್ಬ ವ್ಯಾಪಾರಸ್ಥರಿಗೆ ಕಷ್ಟ ಆಗಿದೆ. ದಯಮಾಡಿ ನಮಗೆಲ್ಲ ಈ ತೊಂದರೆಯಿಂದ ಪಾರು ಮಾಡ್ಬೇಕಂತ ಮೀಡಿಯಾದವ್ರಿಗೆ ನಾವು ಕೈ ಮುಗಿಯೋದು ಕೇಳೋದೇನೆಂದರೆ, ಆದಷ್ಟು ಬೇಗ ನಮ್ಮಂಥವ್ರಿಗೆ ಸಹಾಯ ಮಾಡ ಮಾಡಿಸೋದು ಅನುಕೂಲ ಮಾಡಿ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನಮ್ಮ ಮನವಿ. ನಮಗೆಲ್ಲ ಅನ್ಯಾಯ ಬೀದಿ ಪಾಲಾಗಿದ್ದೀವಿ, ನೀವೆಲ್ಲರೂ ಸೇರಿ ನಮಗೇನಾದರೂ ಒಂದು ನ್ಯಾಯ ಕೊಡಿಸಿ ಅಂತ ಕೇಳ್ತಾ ಇದ್ದೀವಿ. ನಮ್ಮ ಹೆಸರು ಮೊಹಮ್ಮದ್ ರಫಿ ಅಂತ. ನಾವು ಗ್ರಾಮ ಪಂಚಾಯತಿ, ನಮ್ಮ ಹೆಣ್ಮಕ್ಳು ಗ್ರಾಮ ಪಂಚಾಯತಿ ಮೆಂಬರು, ನಾನು ಕೂಡ ವಾಟರ್ ಮ್ಯಾನ್.
ಇದ್ದವ್ರಿಗೆ ಹೊಡೆದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಯಾರ ಸರ್. ಹೌದಾ? ಅದು ಹಿಂದಕ್ಕೆ ಇಟ್ಕೋರಿ, ಮುಂದೆ ಹಿಂದಕ್ಕೆ ವ್ಯಾಪಾರ ಮಾಡ್ರಿ ಅನ್ನೋದು ಅದೊಂದು ರೂಲ್ಸ್ ಇರ್ತದೆ ಸರ್. ಹೊಡೆದು ಕರ್ಕೊಂಡು ಹೋಗೋ ರೂಲ್ಸ್ ಇರ್ತದೆ ಸರ್. ಹಾಂ, ಈಗ ಮೂ ಒಂದು ನಾಲ್ಕೈದು ತಿಂಗಳದಿಂದ ಸರ್.
ಯಾವಾಗ ಕರ್ಕೊಂಡ್ ಹೋಗ್ಯಾರಮ್ಮ? ಅಲ್ಲ, ಈಗ ಎರಡ್ ಮೂರ್ ದಿವಸದಿಂದ ಏನೇನಾಗತ್ತೆ
ಎರಡು ಮೂರು ದಿವಸದಿಂದ ಏನಿಲ್ಲ ಸರ್. ಹಿಂದಕ್ಕೆ ಇಟ್ಕೊಂಡು ಹಿಂದಕ್ಕೆ ಇಟ್ಕೊಂಡು ವ್ಯಾಪಾರ ಮಾಡಿಬಿಡ್ತೀವಿ ಸರ್. ಒಂದು ಒಂದು ಸ್ವಲ್ಪ ಹೊತ್ತು ಅವಕಾಶ ಕೊಡ್ಲಿಲ್ಲಲ್ರಿ ಸರ್. ಹಾಂ,
ಕೊಪ್ಪಳ? ಈ ಮೂರ್ ದಿವಸದಿಂದ ಆತ ಹೇಳ್ಯಾರಂತಲ್ಲ
ಮೂರು ದಿವಸದಿಂದ ಎಲ್ಲಿ ಹೇಳ್ಯಾರ ಸರ್? ನಿನ್ನೆ ಮಾರ್ಕೆಟ್ ಹಾಕ್ಯಾರಲ್ಲ ಸರ್.
ನಿನ್ನೆನೆ ಬಂದು ಮಾರ್ಕೆಟ್ ಮಾಡೋಗ್ಯಾರ ಅವರು.
ಮಾರ್ಕೆಟ್ ಹಾಕಿ ಮಾರ್ಕೆಟ್ ಹಾಕ್ಯಾರ ನಾವು ಹತ್ತ ಸರ್ಕೊಂಬಿಡ್ರಿ ಅಂದ್ರೆ ಸರ್ಕೊಂಬಿಡ್ತಿದ್ವಲ್ಲ ಸರ್ ನಾವು.
ನಿನ್ನೆನು ಮಾಡೋಗ್ಯಾರ. ಮಕ್ಕಳ ಮರಿ ಕಟ್ಕೊಂಡು ಎಲ್ಲಂತ ನಾವ್ ಇದು ಮಾಡ್ಬೇಕ್ರಿ?
ಹಾಂ, ಹಿಂದೆ ಮುಂದೆ ಹಿಂದಕ್ಕೆ ಹೋದ್ರೆ ಇದು ಸಟ್ರಸ್ ಬೀಳ್ತದೆ ಸರ್.
ಹಾ,
ಹೌದಾ? ಇತ್ತಾಗ ಅಡ್ಡಾಡಕ್ಕನಿಲ್ಲ, ಬರಕನಿಲ್ಲ, ಹೆಂಗ್ ಅಡ್ಡಾಡ್ಬೇಕು ಹೇಳ್ರಿ ಸರ್?
ನಿನ್ನಿನ ಮಾರ್ಕೆಟ್ ಮಾಡೋಗ್ಯಾರ ಅವಾಗ್ಲೇ.
ನಿನ್ನ ಮಕ್ಳು ಮರಿ ಮಂದಿ ಮನ್ಯಾಗ ಮನುಷ್ಯ ಸರ್.
ಇವತ್ತು ಬೆಳಗ್ಗೆನೆ ಬಂದು ಎಲ್ಲದು ಕಿತ್ತಕತ್ತಿದ್ರ ಹೆಂಗ್ ಮಾಡ್ಬೇಕು ಸರ್?
ಹಾಂ, ಮಂದಿ ಮನ್ಯಾಗ ಮಕ್ಕಳು ಮನುಷ್ಯ ಮಕ್ಕಳು.
ಅಲ್ಲ, ನಿಮ್ಗೆ ಟೈಮ್ ಕೊಟ್ಟಿದ್ರೆ ನೀವೆಲ್ಲ ತಕೋತಿದ್ರಿ ಅಂತ.
ಸಣ್ಣ ಸಣ್ಣ ಮಕ್ಳು. ನಿನ್ನೆನೆ ಕೊಟ್ಟಿದ್ರು ಸರ್ ಅವರು.
ಹಾಂ, ಟೈಮ್ ಕೊಟ್ಟು ತಕ್ಕಂತಿದ್ದೀವಿ ಸರ್ ನಾವು. ಟೈಮ್ ಕೊಟ್ಟಿನ ತಕೊಳ್ಳಿಲ್ಲ ಅಂದ್ರೆ ಅವಾಗ ಮುಂದಿನ ಮಾತು ಮಾತಾಡ್ಬೇಕಾಯ್ತು ಸರ್.
ನಿನ್ನೆನೆ ಮಾರ್ಕೆಟ್ ಮಾಡಿ ಹೋಗಿರೋದು ಅವ್ರು.
ಟೈಮ್ ಕೊಡ್ಲಾರ್ದ ತಕೊಂಡ್ರೆ ತಕೊಂಡ್ರೆ ಹೆಂಗ್ ತಕೊಂಡ್ರೆ ಸರ್?
ಇಲ್ಲೆಲ್ಲಾರು ನಾವು ಸಣ್ಣ ಸಣ್ಣ ಮಕ್ಕಳನ್ನ ಕಟ್ಕೊಂಡು ನಾವು ಜೀವನ ಮಾಡ್ತೀವಿ ಸರ್ ನಾವೆಲ್ಲ.
ಹಾಂ, ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಮಾಡ್ಸಿರಿ ಸರ್. ಕುಡುಕನ ಕರ್ಕೊಂಬಂದು ಅವ್ರಿಗೆ ಇನ್ನೂರು ರೂಪಾಯಿ ಕೊಟ್ಟಿ ಸರ್ ಕುಡುಕರ್ನ. ಅವ್ರು ಏನೋ ಮಿಷನ್ ತಗೊಂಡು ಕಟ್ ಮಾಡಕ್ ಹೋದ್ರೆ ಅವ್ರ ಜವಾಬ್ದಾರಿ, ಅವ್ರಿಗೆ ಏನಾರ ಆದ್ರೆ ಅವ್ರಿಗೆ ನಮ್ಗೆ ಜವಾಬ್ದಾರಿ ಅದಿಲ್ಲ ಅದಿಲ್ಲ ಸರ್. ಮತ್ತೆ ಅದನ್ನ ಅವಕಾಶ ಕೊಡ್ಬೇಕಾಯ್ತು ಸರ್ ಅವರು.
ಈಗ ನಿಮ್ಮ ಹೆಸರಮ್ಮ?
ಲಕ್ಷ್ಮಿ ಸರ್.
ಸರ್ ಇಲ್ಲಿ ಬರ್ರಿ ಸರ್, ಬೈಕ್
ಸರ್ ಅದು ಟೆಂಡರ್ ಮಾಡಬಾರ್ದು, ಹರಾಜಿನ ಕರಿಬಾರ್ದಿತ್ತು. ಕರಿಬೇಕು ಯಾಕೆ ಟೆಂಡರ್ ಕರಿಬೇಕು ಯಾಕೆ? ಕರೆದ ಮೇಲೆ ರೂಲ್ಸ್ ಮಾಡಿದಾರೆ ಅವರು ಸರ್.
ಹತ್ತು ಗಂಟೆ ಆಗೈತೆ.
ಕೊಟ್ರ ಸರ್. ಹೌದು, ಹ್ಞೂ ಸರ್. ಫುಟ್ಪಾತ್ ಸರ್ ಅವರೇ ಕೊಟ್ಟಿದ್ದು ಸರ್. ಅರವಿಂದ್ ಸರ್ ಇದ್ದಾಗ ಪರ್ಮಿಷನ್ ಕೊಟ್ಟರು ಸರ್, ಹದಿನೈದು ಅಡಿ ಬೇಕು ಅಂತೇಳಿ. ಹ್ಞೂ ಸರ್, ಕೊಟ್ರ. ಆ ಹುಡುಗರು ಹೇಳಕ್ಕಾಗಲ್ಲ ಸರ್. ಐದು ವರ್ಷದ ಮೇಲೆ ಆಯ್ತು. ಹ್ಞೂ ಸರ್.
ಹೇಳಿ ಸರ್ ಅವರು.
ನಡ್ರಿ ನಡ್ರಿ.